ಏನು ನಿಮ್ಮ ಹೋರಾಟಕ್ಕೆ ಏನು ಸಿಗ್ತಾ ಇದೆ ಹಾಗಾದ್ರೆ ಅಂತ? ಲೋಕಾಯುಕ್ತ ಈ ಥರ ಒಂದಷ್ಟು ಉದ್ದೇಶಪೂರಿತನ ಇದು ನಿರೀಕ್ಷೆ ಇತ್ತ ನಿಮಗೂ ಕೂಡ?
ಲೋಕಾಯುಕ್ತ ಮುಖ್ಯಮಂತ್ರಿಗಳ ಮೇಲೆ ದೋಷಾರೋಪಣೆ ಮಾಡಿ ಚಾರ್ಜ್ ಶೀಟನ್ನು ಹಾಕ್ತಾರೆ ಅಂತ ನನಗೇನು ಅನ್ನಿಸ್ತಿರ್ಲಿಲ್ಲ.
ಕಡಿಮೆ ಮಾಡಕ್ಕ, ಅಲ್ಲಿ ಗೇನ್ ಕಡಿಮೆ ಮಾಡು. ಹಲೋ, ಹಿಂದೆ ಸುಮ್ಮನಿರ್ರಿ.
ಹಾಂ ಹಾಂ
ನಾವು ಅದಕ್ಕೆ ಪ್ರಾರಂಭದಿಂದನೂ ಅದನ್ನು CBI ತನಿಖೆ ಕೊಡಿ, ಯಾವುದೇ ಸ್ವತಂತ್ರ ಸಂಸ್ಥೆ ಅಥವಾ ಸರ್ಕಾರದ ಅಧೀನದ ಸಂಸ್ಥೆ ಮಾಡೋಕ್ಕಾಗಲ್ಲ, ಸಿಟ್ಟಿಂಗ್ ಜಡ್ಜ್ ಕೈಲಿ ಕೊಡಿ
ಹಾಂ ಹ್ಞೂ
ಮಧ್ಯೆ ಹಾಕ್ಬಿಟ್ಟ.
ಅನ್ನುವಂಥದ್ದನ್ನು ಒತ್ತಾಯ ಮಾಡ್ತಾ ಇದ್ದಿದ್ದೆ ಇದೇ ಕಾರಣಕ್ಕೆ.
ಹಾಂ
ಯಾಕೆಂತ ಹೇಳಿದ್ರೆ ಲೋಕಾಯುಕ್ತ ಅಧಿಕಾರಿ ಎಷ್ಟೇ ಸಮರ್ಥರಿದ್ರೂ ಮುಖ್ಯಮಂತ್ರಿಗಳನ್ನ ಎದುರು ಕೂರಿಸ್ಕೊಂಡು ಪ್ರಶ್ನೆ ಮಾಡಿ ಅವ್ರ ವಿರುದ್ಧ ಚಾರ್ಜ್ ಶೀಟ್ ಹಾಕುವಷ್ಟು ಎದೆಗಾರಿಕೆ ಲೋಕಾಯುಕ್ತಕ್ಕೆ ಇದೆ ಅಂತ ಅನಿಸಿಲ್ಲ.
ಹ್ಞೂ ಹಾಂ
ಆ ಹಿನ್ನೆಲೆಯಲ್ಲೇ ನಾವು CBIಗೆ ಒತ್ತಾಯ ಮಾಡ್ತಾ ಇದ್ವಿ. ಅಪ್ಪಿ ತಪ್ಪಿ ಏನಾದರೂ ಬಿ ರಿಪೋರ್ಟನ್ನು ಕೊಟ್ಟಿದ್ದೆ ಆದರೆ ಕೋರ್ಟ್ ಏನು ಕ್ರಮ ತಗೋಬೇಕು ತಗೊಂಡೇ ತಗೊಳ್ಳುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಕೋರ್ಟಿನ ವ್ಯಾಪ್ತಿಯಲ್ಲಿ ಈಗಾಗಲೇ ಸನ್ಮಾನ್ಯ ನ್ಯಾಯಮೂರ್ತಿಗಳು ಅದಕ್ಕೆ ಸಂಬಂಧಪಟ್ಟ ಫೈಂಡಿಂಗ್ಸನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಏನೇನು ಲೋಪ ಆಗಿದೆ ಅಂತ ಅವರೇ ಹೇಳಿದ್ದಾರೆ. ಅಷ್ಟು ಪುಟ ಓದ್ಕೊಂಬಿಟ್ರೆ ಸಾಕು, ಲೋಕಾಯುಕ್ತ ಇನ್ನೇನೂ ಮಾಡಬೇಕಾಗಿಲ್ಲ.
ಹಾಂ ಹಾಂ
ಅಂಥ ಸಂದರ್ಭದಲ್ಲಿ ನನಗನ್ಸುತ್ತೆ ಅವ್ರು ಬಿ ರಿಪೋರ್ಟ್ ಕೊಟ್ಟಿದ್ದರೆ ಲೋಕಾಯುಕ್ತದ ಮಾನ ಮರ್ಯಾದೆ ಮೂರು ಕಾಸು ಉಳಿಯೋದಿಲ್ಲ.
ಹ್ಞೂ ಹಾಂ
ಈಗಾಗಲೇ ದೊಡ್ಡ ದೊಡ್ಡವರು ಹಿರಿಯರು ಕರ್ನಾಟಕದ ಲೋಕಾಯುಕ್ತದ ಹೆಸರನ್ನ ಎತ್ತಿ ಹಿಡಿದಿರುವ ಸಂದರ್ಭದಲ್ಲಿ ಮೈಸೂರಿನ ಅಧಿಕಾರಿಗಳೇನಾದ್ರೂ ಆ ಥರ ತಪ್ಪು ಮಾಡಿದ್ರೆ ಲೋಕಾಯುಕ್ತದ ಮೇಲೆ ಸಾರ್ವಜನಿಕರು ನಂಬಿಕೆಯನ್ನು ಕಳ್ಕೋತಾರೆ.
ಹ್ಞೂ ಹ್ಞೂ ವಿಶ್ವಾಸ
ನಂಬಿಕೆ ಉಳಿಸುವಂಥ ಕೆಲಸವನ್ನು ಆ ಇನ್ಸ್ಟಿಟ್ಯೂಷನ್ನಿನ ನಂಬಿಕೆಯನ್ನು ಉಳಿಸುವಂಥ ಕೆಲಸವನ್ನು ಲೋಕಾಯುಕ್ತ ಅಧಿಕಾರಿಗಳು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ.
ಹ್ಞೂ ಹ್ಞೂ
ಅಪ್ಪಿ ತಪ್ಪಿ ಅವ್ರು ಮಾಡಲಿಲ್ಲ ಅಂದರೆ ನಮಗೆ ಅದಕ್ಕಿಂತ ಮೇಲ್ಪಟ್ಟಂಥ ಕೋರ್ಟ್ ಇದ್ದೇ ಇದೆ, ಹೋರಾಟ ಗ್ಯಾರಂಟಿ.
ಹೋರಾಟ ಮಾಡಿ ಸರ್, ಈಗ ಒಂದು ಕಡೆ ಈಗ ಈ ಒಂದು ಪ್ರಕರಣದಲ್ಲಿ CM ಸಿದ್ದರಾಮಯ್ಯನವರ ಪ್ರಭಾವ ಮತ್ತು ತಪ್ಪು ಯಾವುದೇ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಏನೋ ಉಲ್ಲೇಖ ಆಗಿದೆ ಅಂತಕ್ಕಂಥದ್ದು CM ಅವರ
ಅಲ್ಲ, ಗೊತ್ತಾಗ್ತಿಲ್ಲ. ಆದರೆ ನೋಡಿ, ಲೋಕಾಯುಕ್ತ A1 ಆರೋಪಿಯವರನ್ನು ವಿಚಾರಣೆ ಮಾಡಿದ ಬೆಳಕಿಗೆ ಬಂತು.
ಹ್ಞೂ
ಆದರೆ ಇವತ್ತಿನವರೆಗೂ A2ನ ಎಲ್ಲಿ ಇರೋ ಆರೋಪಿನ ಎಲ್ಲಿ ವಿಚಾರಣೆ ಮಾಡಿದ್ದಾರೆ ಅನ್ನೋ ಮಾಹಿತಿನೇ ಹೊರಗಿಲ್ಲ.
ಹ್ಞೂ ಹಾಂ ಹಾಂ
ಎಲ್ಲಿ ಪಾರ್ವತಮ್ಮನವ್ರಿಗೆ ಎಲ್ಲಿ ಮಾಡಿದ್ರು, ಯಾವ ಜಾಗದಲ್ಲಿ ಮಾಡಿದ್ರು, ಇವತ್ತಿನವರೆಗೂ ಮಾಧ್ಯಮಕ್ಕೆ ಹೇಳಿಲ್ಲ.
ಹಾಂ ಹಾಂ ಹಾಂ
ಯಾಕೆ A3 Mallikarjuna ಸ್ವಾಮಿನ ರಾತ್ರಿ 7:45 ಭೇಟಿ ಆದ್ರಿ ಅಂತ ಕೇಳಿದ್ದೀವಿ, ಅದನ್ನು ಹೇಳಿಲ್ಲ.
ಏ ಮೋನಾ, ಈ ಕಡೆ ಇಲ್ಲ, ಡೌನ್ ಮಾಡು.
ಹ್ಞೂ ಹ್ಞೂ
ಅಂದರೆ ಲೋಕಾಯುಕ್ತ ಸಾರ್ವಜನಿಕರಿಗೆ ನಂಬಿಕೆಯನ್ನು ಉಳಿಸ್ಕೊಳ್ಳುವಂಥ ರೀತಿಯಲ್ಲಿ ಯಾವುದೂ ನಡ್ಕೋತಿಲ್ಲ.
ನಡ್ಕೋತಾರೆ.
ED 142 property attach ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ.
ಹ್ಞೂ
ಅವ್ರು 142 ಪ್ರಾಪರ್ಟಿ ಅಟ್ಯಾಚ್ ಮಾಡ್ತೀವಿ 14 ಕೇಸಿಗೆ ಸಂಬಂಧಪಟ್ಟಂಗೆ ಅಂತ ಅವ್ರು ಹೇಳಿರ್ಬೇಕಾದ್ರೆ ಹೆಂಗೆ ಲೋಕಾಯುಕ್ತ ಕೊಡೋಕ್ಕೆ ಸಾಧ್ಯ?
ಹಾಂ ಹಾಂ
EDನ ಇನ್ನೊಂದು ರಿಪೋರ್ಟ್ ಹಾಕುತ್ತೆ.
ಹಾಂ
ಹಾಗಾಗಿ ನನಗನ್ಸುತ್ತೆ ಅಷ್ಟು ಸುಲಭ ಇಲ್ಲ.
ಹಾಂ
ಲೋಕಾಯುಕ್ತ ತನ್ನ ಗಾಂಭೀರ್ಯವನ್ನು ಉಳಿಸ್ಕೋಬೇಕು ಅಂತ ನಾನಾದರೂ ಭಾವಿಸ್ತೇನೆ.
ಸರ್, ಈಗ ED ಒಂದು
ಇದೇನೋ ಡೈವರ್ಟ್ ಆಗ್ಬೋದಾ ಅಂತ.
ಡೈವರ್ಟ್ ಆಗೋಕ್ಕಾಗಲ್ಲ. ಈ ವಿಚಾರವನ್ನು ನಾವು ಕಳೆದ 5-6 ತಿಂಗಳಿಂದ ಗಟ್ಟಿಯಾಗಿ ಹಿಡಿದಿದ್ದೀವಿ.
ಹಾಂ ಹಾಂ
ಎಲ್ಲೂ ಡೈಲ್ಯೂಟ್ ಆಗೋಕ್ಕೆ ಬಿಟ್ಟಿಲ್ಲ. ಮೈಸೂರು ಮುಡಾ ಹಗರಣವನ್ನು ಎಲ್ಲೂ ನಾವು ಡೈಲ್ಯೂಟ್ ಆಗೋಕ್ಕೆ ಬಿಟ್ಟಿಲ್ಲ, ಬಿಡೋದು ಇಲ್ಲ, ಬಿಡೋದು ಇಲ್ಲ.
ಬೇಡ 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 ಹ್ಞೂ ಹ್ಞೂ ಹಾಂ ಹಾಂ
ಸಾರ್ವಜನಿಕರಿಗೆ ನಂಬಿಕೆ ಏನು ಮಹಾರಾಜರ ಕಾಲದಲ್ಲಿ ವಿಶ್ವಸ್ತ ಮಂಡಳಿಯನ್ನು ಏನು ಸ್ಥಾಪನೆ ಮಾಡಿ ಸಾರ್ವಜನಿಕರಿಗೆ 20-30 ನಿವೇಶನ ಆದರೂ ಕೊಡಬೇಕು ಅಂತಿತ್ತು.
ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರವನ್ನು ಸ್ವಚ್ಛ ಮಾಡುವಂಥ ರೀತಿಯಲ್ಲಿ ನಮ್ಮದು ಹೋರಾಟ ನಡೆದೇ ನಡೆಯುತ್ತೆ. ಅದು ಯಾರ ವಿರುದ್ಧನೂ ಇಲ್ಲ, ನಗರಾಭಿವೃದ್ಧಿ ಪ್ರಾಧಿಕಾರವನ್ನು ಉಳಿಸುವಂಥ ನಿಟ್ಟಿನಲ್ಲಿ ಮಾಡೇ ಮಾಡ್ತೀವಿ.
ಸರ್, ಈಗ ಜನವರಿ 27ಕ್ಕೆ ವಿಚಾರಣೆ ಇದೆ, ರಿಟ್ ಅರ್ಜಿ ವಿಚಾರಣೆ. ಏನು ಹೊರಬೀಳ್ಬೋದು ಆದೇಶ ಅಂತ?
ಅಲ್ಲ, ಸಹಜವಾಗಿ ನಮಗೊಂದು ಆಸೆ ಇದೆ CBI ಕೊಡ್ತಾರೆ ಅಂತ, ಕೊಡ್ಬೋದು.
ಹಾಂ
ಅದಕ್ಕೆ ಮೊದಲು ಏನಾದ್ರು ಲೋಕಾಯುಕ್ತ ಬಿ ರಿಪೋರ್ಟ್ ಕೊಟ್ಟರೆ ಇನ್ನೊಂದು ಹೆಜ್ಜೆ ನಮಗೆ ಸುಲಭ ಆಗುತ್ತೆ ಆರ್ಗ್ಯುಮೆಂಟ್ ಮಾಡೋದಕ್ಕೆ.
ಹಾಂ
ರಾಜ್ಯಪಾಲರ ಪರವಾಗಿ ಕೇಂದ್ರದಿಂದ ಎಲ್ಲರೂ ಬಂದು ವಾದ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅಷ್ಟು ಸುಲಭಕ್ಕೆ ಬಿ ರಿಪೋರ್ಟ್ ಕೊಡ್ತಾರೆ.
ಒಟ್ಟು ನಿಮ್ಮ ಕಾನೂನು ಹೋರಾಟ ಮುಂದುವರಿಸ್ತೀರಾ?
ಖಂಡಿತ ಹೋರಾಟ ಇದ್ದೇ ಇದೆ, ಕಾನೂನಾತ್ಮಕ ಹೋರಾಟ ಮುಂದುವರಿಯುತ್ತೆ, ಲೋಕಾಯುಕ್ತದ ವಿರುದ್ಧನೂ ಮುಂದುವರಿಯುತ್ತೆ.
ಸರ್, ಒಂದು ಕಡೆ ರಾಜ್ಯದಲ್ಲಿ BJP ಪಾಳಯದಲ್ಲಿ ಸಾಕಷ್ಟು ಬಣಬಡಿದಾಟ ಜೊತೆಗೆ ಆಂತರಿಕ ಕಲಹಗಳು ನಡೀತಾ ಇದ್ದಾವೆ. ಇದರಿಂದ ಪಕ್ಷಕ್ಕೆ ಮುಜುಗರ ಆಗಲ್ವಾ ಅಂತ. ಈಗ ಒಂದು ಕಡೆ ರಾಮುಲು ರೆಡ್ಡಿ, ಒಂದು ಕಡೆ ಯತ್ನಾಳ್ ಮತ್ತು ವಿಜಯೇಂದ್ರ ಅವರು, ಈ ರೀತಿಯಾಗಿ ಸಾಕಷ್ಟು ನಿನ್ನೆ ಕೋರ್ ಕಮಿಟಿ ಸಭೆಗೆ ಹೋಗಿದ್ರಿ ತಾವು, ಏನೆಲ್ಲ ನಿರ್ಧಾರ ಆಯಿತು ಅಲ್ಲಿ? ಏನಾರು ಅದ್ರ ಬಗ್ಗೆ ಒಂದಷ್ಟು ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ ರಾಮುಲು.
ಮೇಲ್ಮಟ್ಟದಲ್ಲಿ ಒಂದು ಸ್ವಲ್ಪ ಭಿನ್ನ ಅಭಿಪ್ರಾಯಗಳು ಕಾಣಿಸ್ಕೋತಾ ಇದೆ, ಕಾರ್ಯಕರ್ತರ ನಡುವೆ ಇಲ್ಲ.
ಹಾಂ ಹಾಂ
ಅದನ್ನು ಸರಿ ಮಾಡುವಂಥ ಎಲ್ಲ ಶಕ್ತಿ ಕೇಂದ್ರದ ನಾಯಕರಿಗಿದೆ.
ಹಾಂ
ಅದರಲ್ಲೂ ಪ್ರಧಾನಮಂತ್ರಿ ಮೋದಿಯವರು, ಅಮಿತ್ ಶಾ ಅವರು, JP Nadda ಅವರು ಕೂತ್ಕೊಂಡ್ರೆ ನನಗನ್ಸುತ್ತೆ ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ
ಸದ್ಯದಲ್ಲೇ ಅದನ್ನು ಬಗೆಹರಿಸ್ತಾರೆ. ಮತ್ತು ಶ್ರೀರಾಮುಲು ಅವರನ್ನು ಡೆಲ್ಲಿ ಕರೆದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ.
ಶ್ರೀರಾಮುಲು ಏನೋ ಪಕ್ಷ ಬಿಟ್ಟು ಬೇರೆ ಕಡೆ ಹೋಗ್ತಾರೆ ಏನೋ ಒಂದು ಮಾತಿದೆ ಸರ್, ನಿಮ್ಮನ್ನು ಬಿಡ್ತಾರೆ ಅನ್ನೋಂಥ ಅಷ್ಟೊಂದು ಅಸಮಾಧಾನ ಆಗಿದೆ ಅವ್ರ ಹತ್ರ ಅವ್ರಿಗೆ.
ಆ ಥರ ಕಾಣ್ತಾ ಇಲ್ಲ, ಆ ಥರ ಕಾಣ್ತಾ ಇಲ್ಲ. ನೋಡೋಣ, ಕೇಂದ್ರದ ಸರಿ ಮಾಡ್ತಾರೆ, ಎಲ್ಲವನ್ನು ಸರಿ ಮಾಡ್ತಾರೆ.
ಹಾಂ.